ಹಾಯ್ ಹಲೋ ಅನ್ನಗಳ, ಎಲ್ಲರೂ ಹೆಂಗದಿರಿ? ನಾನು ನಿಮ್ಮ ಬೀರು ಪೂಜಾರಿ ಮಾತಾಡೋದು. ನಾವು ತಿಂಡಿಲೇ ಕೊಡ್ಲಿ ಹಿಡ್ಕೊಂಡು ಕುರಿ ಮೇಸಾಕ್ ಬಂದೇವಿ. ಭಾಳ ದಿನ ಸಾಂಗು ಯಾವ ಮಾಡಿಲ್ಲ. ಬೆಳಗಾವ್ ತಿಂಡಿಲೇ ಹೋಗಿ ತಿಂಡಿಲೇ ನೆಗಡಿ ಹಚ್ಕೊಂಡು ತಿಂಡಿಲೇನ ಬಂದೆವು. ಅವನು ನಮ್ಮ ಬೆಳಗಾವ್ ನೀರು ಕುಡಿದ್ರೆ ನೆಗಡಿ ಆಗೋದಂತೂ ತಡನೇ ಇಲ್ಲ. ಬಾರ್ನೆ ಹೋಗಿ ಬೀರ್ ಕುಡಿಯೋದು ಅಂದ, ಬೆಳಗಾವದಾಗ ಹೋಗಿ ನೀರು ಕುಡಿಯೋದು ಅಂದ, ಚಟ್ಟನ ಬಂದ ಬಿಡ್ತೈತಿ ನೆಗಡಿ. ಮೊದಲೇ ಚಾನಲ್ ಹೆಸರು ರಾಯಣ್ಣ ಸೇನಾ ಡೈಲಾಗ್ ಅಂತೇಳಿ ಇತ್ತು. ಅದನ್ನ ಚೇಂಜ್ ಮಾಡಿ ಡಿ ಜೆ ಬೀರು ವ್ಲಾಗ್ಸ್ ಅಂತೇಳಿ ಮಾಡೀನಿ. ನಾ ಹಾಡಿರೋ ಪ್ರತಿಯೊಂದು ಸಾಂಗ್ ಅಂತೂ ಡಿ ಜೆ ಬೀರು ಕರ್ನಾಟಕ ಸಿಂಗರ್ ಅಂತೇಳಿ ನನ್ನ ಯೂಟ್ಯೂಬ್ ಚಾನಲ್ ಐತಿ, ಅದ್ರ ಹಾಕಿರ್ತೀನಿ ನೋಡ್ರಿ. ಆ ಅಕೌಂಟ್ ಯಾರ ಹತ್ರ ಇಲ್ಲ ಆದ್ರೂ ಕಮೆಂಟ್ ಬಾಕ್ಸ್ನಾಗ ಮೆನ್ಷನ್ ಮಾಡಿರ್ತೀನಿ ನೋಡ್ರಿ ಅಲ್ಲಿ ಹೋಗಿ. ನಾನು ಹಿಡಿದು ಯಾವ ಫುಲ್ ಸಾಂಗ್ ಹಾಡಿಲ್ಲ, ಎಲ್ಲ ರಿಂಗ್ ಟೋನ್ ಸಟ್ಟ ಮಾಡೀನಿ. ಯಾಕಂದ್ರೆ ಫೋನ್ಯಾಗ ಫುಲ್ ಸಾಂಗ್ ಮಾಡೋದಾಗಲ್ಲ, ನಾ ಹಾಡಿದ್ದೆಲ್ಲ ಫೋನ್ಯಾಗ ಹಾಡ್ತಿದ್ನಲ್ಲ. ಹಂಗಾಗಿ ಸ್ಟುಡಿಯೋಕ್ಕೆ ಹೋದ್ರೆ ಫುಲ್ ಸಾಂಗ್ ಮಾಡ್ಬೋದು, ಆದ್ರೆ ಸ್ಟುಡಿಯೋಕ್ಕೆ ಹೋಗಕ್ಕೆ ನಮಗೆ ಪುರ್ಸೊತ್ತಿಲ್ಲ. ಇಷ್ಟೆಲ್ಲ ಕುರಿ ಬಿಟ್ಟು ನಾನು ಕಳ್ಸೋದೇ ಇಲ್ಲ ನಮ್ಮ ಮನ್ಯಾಗ. ಈ ಹಾಡು ಅದು ಇದು ಅಂದ್ರೆ ನಮ್ಮ ಮನ್ಯಾಗ ಒಪ್ಪೋದೇ ಇಲ್ಲ. ಮೊದಲು ಮಾಡಿ ನಾನು ಹಂಗೆ ತಿಂಡಿ ಹೆಚ್ಚಾಗಿ ಫೋನ್ಯಾಗ ಹಾಡ್ಕೊಂತ ಹಾಡ್ಕೊಂತ ಬಂದೀನಿ ಇಲ್ಲಿ ಮಠ. ಇನ್ನು ಮುಂದೆ ನೋಡೋಣ, ಏನಾರ ಅಕಸ್ಮಾತ್ ಸ್ಟುಡಿಯೋಕ್ಕೆ ಏನಾರ ಹೋಗೋ ಅನುಕೂಲ ಸಿಕ್ತಂದ್ರೆ ಫುಲ್ ಸಾಂಗ್ ಮಾಡಿ ಮಾಡಿ ಹಾಕ್ತೀನಿ. ಮೊನ್ನೆ ಒಂದು ಸಾಂಗ್ ಮಾಡೀನಿ, ಆದರೂ ಓ ನನ್ನ ಬೋರಂಗಿ ಕೊಡಿಸಿದೀನಿ ಹಂಗೆ ಅಂತೇಳಿ. ಈ ಹಂಗೆಲ್ಲ ಅದು ಸಾಹಿತ್ಯ ಬರ್ದವ ಲಕ್ಕನ ಲಕ್ಕನ ಗೊತ್ತು ಯಾವ ಹಂಗೆ ಅಂತೇಳಿ. ಮತ್ತೊಂದು ಮಾತು ಏನಪ್ಪಾ ಅಂತಂದ್ರೆ, ಯಾಕೆ ಬೀರೋನ ಫುಲ್ ಸಾಂಗ್ ಹಾಡಕ್ಕೆ ಬರಂಗಿಲ್ಲ ಅಂತೇಳಿ ಏನಾರ ತಿಳ್ಕೊಂಡಿರ್ಬೇಕು. ಹಂಗೇನಿಲ್ಲ, ನಾ ಯಾವುದೋ ಸಾಂಗ್ ಹಾಡಿದ್ರು ಪ್ರತಿಯೊಂದು ಮೊಬೈಲ್ನಾಗ ಹಾಡ್ತೀನಿ. ನಿರ್ದೋಷ ಆದ್ರೆ ಸ್ಟುಡಿಯೋಗೆ ಹೋಗಿಲ್ಲ, ಒಂದ್ಸಲ ಹೋಗಿದ್ನಿ, ಅದು ನನಗೆ ಯಾಕ ಇದು ಅನಿಸ್ಲಿಲ್ಲ, ಹಂಗಾಗಿ ಹೋಗಿಲ್ಲ. ಹೋಗಕ್ಕೆ ನಂಗೆ ಪುರ್ಸೊತ್ತಿ ಸಿಗಲ್ಲ, ಯಾಕಂದ್ರೆ ಕುರಿಯಾಗ ಜವಾಬ್ದಾರಿ ನಂದೈತಿ, ಹಂಗಾಗಿ ನಾ ಹೋಗಂಗಿಲ್ಲ. ನೋಡೋಣ, ಮತ್ತೊಂದು ಯಾವಾಗಾರ ಸ್ಟುಡಿಯೋಗೆ ಹೋಗಕ್ಕೆ ಅವಕಾಶ ಸಿಕ್ಕ್ರ, ನಮಗೆ ಟೈಮ್ ಸಿಕ್ಕ್ರ, ಕುರಿ ಎಲ್ಲ ಬಿಟ್ಟ ಹೋಗಾಕ ಅವಾಗ ಹಾಡೋಣ, ಮತ್ತೆ ಏನ್ರ ಮಾಡೋಣ. ರಿಂಗ್ ಟೋನ್ ಮಾಡಿದಂಗೆ ಫುಲ್ ಸಾಂಗ್ ಮಾಡ್ಬೋದಲ್ಲ ಅನ್ಕೊಂಡಿರ್ಬೇಕು, ಆದ್ರೆ ಆಗಂಗಿಲ್ಲ. ಯಾಕಂದ್ರೆ ಅದು ಮಾಸ್ಟ್ರಿಂಗ್ ಮಾಡೋದೆಲ್ಲ ಭಾಳ ಕಷ್ಟ ಐತಿ. ಮತ್ತು ನಾ ಇಲ್ಲಿ ಕುರಿ ಮೇಯಾಕತ್ತು ಅಂದ್ರೆ ಇಲ್ಲಿ ಹಾಡವ, ಇಲ್ಲೊಂಥರ ಗಾಳಿ ಬೇರೆ ಇರ್ತೈತಿ. ಮತ್ತು ಬೇರೆ ಕಡೆ ಹೋದ್ನಿ ಅಂದ್ರೆ ಅಲ್ಲಿ ಒಂಥರ ಗಾಳಿ ಬೇರೆ ಇರ್ತೈತಿ. ಅಲ್ಲಿ ವಾಯ್ಸ್ಗಳೆಲ್ಲ ಚೇಂಜ್ ಚೇಂಜ್ ಆಗ್ತಾವೆ. ಹಂಗಾಗಿ ಫುಲ್ ಸಾಂಗ್ ಮಾಡಂಗಿಲ್ಲ. ಸ್ಟುಡಿಯೋಗೆ ಹೋಗಿಂದ ಮಾಡೋಣ, ನೋಡೋಣ, ಅದೊಂದು ಟೈಮ್ ಬರ್ತೈತಿ, ಬತ್ತಂದ್ರೆ ಮಾಡೋಣ, ಯೂಟ್ಯೂಬ್ ಚಾನಲ್ಗೂ ಹಾಕೋಣ. ಮತ್ತೊಂದು ಮಾತು ಏನಂದ್ರೆ, ನನ್ನ ಹಂಗೆ ಕುರಿ ಕಾಯ್ಕೊಂತ ಹಾಡ ಅನ್ಬೇಕನ್ನೋ ಆಸೆ ಇಟ್ಟದ್ದು ಎಷ್ಟೋ ಮಂದಿ ಹುಡುಗರು ನನ್ನ ಕಾಂಟ್ಯಾಕ್ಟ್ನಾಗ ಅದಾರ. ಅವ್ರಿಗೆ ಸ್ಟುಡಿಯೋಕ್ಕೂ ಹೋಗಕ್ಕೆ ಆಗಂಗಿಲ್ಲ, ಆಯ್ತಾ ಫೋನ್ಯಾಗೂ ಮಾಡಕ್ಕೆ ಬರಂಗಿಲ್ಲ. ಹಾಗಾಗಿ ಅವ್ರ ಕಲೆಗಳು ಅಲ್ಲೇ ಮುಚ್ಚೋಗಿರ್ತಾವೆ. ಎಲ್ಲರ ಹತ್ರ ಕಲೆ ಇರ್ತಾವೆ, ಅದ್ರ ತೋರ್ಸ್ಕೊಳಕ್ಕೆ ಆಗಂಗಿಲ್ಲ. ಈಗ ಎಷ್ಟೋ ಮಂದಿ ಹತ್ರ ಸ್ಟುಡಿಯೋನೂ ಅದಾವ, ಎಲ್ಲ ಐತಿ, ಅದ್ರವ್ರಿಗೆ ಹಾಡಕ್ಕೆ ಬರಂಗಿಲ್ಲ. ಯಾಕಂದ್ರೆ ಅದೇನೋ ಅಂತಾರಲ್ಲ, ಕಡ್ಲೆಕಾಯಿ ಇದ್ದವಂಗೆ ಹಲ್ಲಿಲ್ಲ, ಹಲ್ಲಿದ್ದವಂಗೆ ಕಡ್ಲೆಕಾಯಿ ಇಲ್ಲ ಅಂತಾರಲ್ಲ, ಹಂಗಾಗಿತ್ತು. ಅವನವ್ನು ನನಗೊಂದು ನೆನಪಾತ, ಅಕಸ್ಮಾತ್ ನಮ್ಮ ಕುರಿಕಾಯಿ ಹುಡುಗರು ಏನಾರ ಹಾಡ ಅಂದ್ರಪ್ಪ ಅಂತೇಳಿ ಸ್ಟುಡಿಯೋದಾಗ ಏನಾರ ಬಿಟ್ಟು ಬಿಟ್ರೆ ಸರಿಗಮದಾಗ ಪ್ರತಿಯೊಬ್ಬರು ಸೆಲೆಕ್ಟ್ ಆತರ, ಅದ್ರಾಗ ಡೌಟ ಇಲ್ಲ. ಉದಾಹರಣೆ ನೋಡ್ರಿ, ಚಿಲ್ಲೂರ್ ಬನ್ನಿ ಸರಿಗಮಪ್ಪ ಹನುಮಂತಣ್ಣ, ಅವನು ಕುರಿ ಕಾಯ್ಕೊಂತ ಬಂದವ್. ನಮ್ಮ ಬೊಂಬಾಟ್ ಬಸಣ್ಣ ಅವನು ಕುರಿ ಕಾಯ್ಕೊಂತ ಬಂದವ್. ಅದ್ರಾಗ ನೋಡಿ ನಮ್ಮ ಬಾಳು ಬೆಳಗುಂದಿಯನ್ನ ನನ್ನ ಜೋಡಿನ ಕುರಿ ಕಾಯ್ಕೊಂತ ಬಂದಾನ. ಅವನವನ ಇನ್ನೂ ಎಂತ ಉದಾಹರಣೆ ಬೇಕು?